ನಾವು ಸಾಯೋವರೆಗೂ siddaramaiah ಅವ್ರ ಜೊತೆ ಇದ್ದೇ ಇರ್ತೀವಿ. cm siddaramaiah ಪರವಾಗಿ santosh lad ಬ್ಯಾಟಿಂಗ್ ಮಾಡಿದ್ದಾರೆ. 6 ತಿಂಗಳಿಂದ ಮುಖ್ಯಮಂತ್ರಿ ಬದಲಾವಣೆ ವಿಚಾರಣೆ ಮಾತಾಡ್ತಾ ಇದ್ದೀವಿ. ಬಿಜೆಪಿಯವರು 6 ತಿಂಗಳಿಂದಾನು ಇದನ್ನೇ ಚರ್ಚೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು. ಬಿಜೆಪಿಯವರ ಟೀಕೆಯನ್ನು ಸ್ವಾಗತ ಮಾಡ್ತೀನಿ ನಾನು ಅಂತ ಹೇಳಿ santosh lad ಹೇಳಿದ್ದಾರೆ. ಸಿಎಂ ಸ್ಥಾನ ಬಿಟ್ಟು ಕೊಡದಂತೆ ರಾಜಣ್ಣ ತಾಕೀತ್ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಅವರ ಅಭಿಪ್ರಾಯ ಇದೆಯಲ್ಲ, ಅದು ಅವರಿಗೆ ಬಿಟ್ಟದ್ದು. siddaramaiah ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾವು ಬದ್ಧರಾಗಿದ್ದೀವಿ, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತೇಳಿ ಸಿಎಂ ಹೇಳಿದ್ದಾರೆ. cm siddaramaiah ನಿರ್ಧಾರಕ್ಕೆ ಬೆಂಬಲ ಕೊಡ್ತೀವಿ ಅಂತ ಲಾಡ್ ಹೇಳಿದ್ದಾರೆ.
ಅಲ್ಲ ರೀ, ಕಳೆದ 6 ತಿಂಗಳಿಂದ ಇದೇ ವಿಚಾರನ ಮಾತನಾಡ್ತಾ ಇದೀವಿ. ಬಿಜೆಪಿ ಅವರು ಸರಿ ಅರ್ಥ ಮಾಡ್ಕೊಂಡು ಅಲ್ಲ, ಒಂದ್ ನಿಮಿಷ. ಅದೇ ರೀ, ನಾಯಕತ್ವ ವಿಚಾರದಲ್ಲಿ ಹೈಕಮಾಂಡ್ ಅಂತ ಹೇಳ್ತಾ ಇದೀವಲ್ರಿ. 6 ತಿಂಗಳಿಂದ ಅವ್ರು ಇದನ್ನೇ ಚರ್ಚೆ ಮಾಡಿದ್ದಾರೆ ಅಲ್ರಿ.
ಸರ್, ಈಗ ದೆಹಲಿ ಕರಿತೀನಿ ಅಂತ ಹೇಳಿದ ಸರ್.
ಅಲ್ಲಿ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ. ಅವರು ಹೇಳಿರ್ತಕ್ಕಂಥದ್ದು ವೆರಿ ಆಪ್ಟಿಮಿಸ್ಟಿಕ್ ಆಗಿ ಟ್ರಾಲ್ ಮಾಡಿದ್ದಾರೆ. I am very happy for it, positive ಆಗಿದ್ದಾರೆ. ನಾನು ಕೇಳ್ತಕ್ಕಂಥ 6 ತಿಂಗಳಿಂದ ಇದನ್ನೇ ಚರ್ಚೆ ಆಗಿದೆ, ಇದನ್ನೇ ಚರ್ಚೆ ಮಾಡಿದೀವಿ, ಈಗ ಇದನ್ನೇ ಚರ್ಚೆ ಮಾಡ್ತಾ ಇದೀವಿ. ಬಿಹಾರ್ನಲ್ಲಿ ಈಗ ಲೇಟೆಸ್ಟ್ ವರದಿ, ಎಲೆಕ್ಷನ್ ಆದ್ಮೇಲೆ 18ರಿಂದ 17ರಿಂದ 18 ಜನ BL ಆಫೀಸರ್ಸ್ಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಕೆಲವು ಮರ್ಡರ್ಗಳಾಗಿದ್ದಾರೆ. ಬಿಹಾರ್ ಎಲೆಕ್ಷನ್ ಆದ ನಂತರ ಎಲೆಕ್ಷನ್ ಕಮಿಷನರು ಇದಕ್ಕೆ ಉತ್ತರ ಕೊಡಬೇಕು. ನೀವು ಇದಕ್ಕೆ ಜಾಸ್ತಿ ಪ್ರಶ್ನೆ ಕೇಳಿದ್ರೆ ಇದಕ್ಕೆ.